30 ಎಕರೆ ತೋಟ ಐತಿ. ಗೌಡನ ಮಗ ವಾದನಪ್ಪ ಬೆಂಗಳೂರಿಗೆ ಹೋಗಿ ನೌಕರಿ ಹಿಡ್ದ. ಏನ್ ನೌಕರಿ? ವಾಚ್ಮನ್ ಆಗ್ಯಾನ. ಗೌಡನ ಮಗ ಒಬ್ಬನ ಮಗ ವಾಚ್ಮನ್. ನನಗೆ ಬೆಂಗಳೂರಾಗ ಭೇಟಿ ಅದ. ಯಾಕೋ ಅಂತಂದೆ. ಏನ್ ಮಾಡ್ತಿ ಅಂದೆ. ಇಲ್ಲೇ ನೌಕರಿ ಮಾಡ್ತೇನ್ರಿ ಅಂದ. ಏನ್ ನೌಕರಿ ಮಾಡ್ತಿ ಅಂತಂದೆ. ವಾಚ್ಮನ್ ಅದೇನ್ರಿ ಅಂದ. ಅಲ್ಲೋ ಗೌಡ, ನಿಮ್ಮ ಮನ್ಯಾಗ 26 ದಿನ ಕಸ ತೆಗ್ಯಾಕ ಬರ್ತಾವ ಹೊಲ್ದಾಗ, ನೀ ಇಲ್ಲಿ ಬಾಗ್ಲ ಕಾಯಕ್ ನಿಂತಿ ಅಂದೆ. ಲಗ್ನನ ಆಗೋದಿಲ್ರಿ ಅಜ್ಜವ್ರ, ಅದಕ್ಕೆ ಬಂದೀನಿ ಅಂದ. ಮತ್ತೆ ಹೆಂಗ್ ಮುಂದಂದೆ. ಒಂದು 6 ತಿಂಗಳು ತೆಗಿದ್ರಿ ಅಂದ. ವರ್ಷ 6 ತಿಂಗಳ ಲಗ್ನ ಆಕೈತಿ, ಆಗಿಂದ ಒಂದು 6 ತಿಂಗಳು ತೆಗಿದ್ರಿ ಅಂದ. ಅಲ್ಲಿಂದ ಗಂಟಪಾಟಿ ಕಟ್ಕೊಂಡು ಊರಿಗೆ ಹೋಗುದ್ರಿ ಅಂದ. ಆತ ಒಂದು ಲಗ್ನ 6 ತಿಂಗಳದಾಗ ಹೆಂಗಾತು ಅಂದ್ರೆ ಬೆಂಗಳೂರದಾಗ ಸರ್ವಿಸ್ ಮಾಡ್ತಾರಂತ. ಕನ್ನಡದಾಗ ಮಾತಾಡಬಾರ್ದು, ಬೆಂಗಳೂರಾಗ ಸರ್ವಿಸ್ ಮಾಡ್ತಾನ. ಏನ್ ಸರ್ವಿಸ್ ಮಾಡ್ತಾನ? ಚಲೋ ಸರ್ವಿಸ್ ಐತ್ರಿ ಅವಾಗ. ಮುಂದೆ ಲಗ್ನ ಆಗಿಂದ 6 ತಿಂಗಳು ಹೋಗ್ತಾ ಬರ್ತಾ ಇದ್ದ. ಅಲ್ಲಿಂದ ಒಂದ್ ದಿವ್ಸ ಎಲ್ಲ ಬ್ಯಾಗ್ ತುಂಬಿಕೊಂಡ ಬಂದ. ಯಾಕಂದ್ರು ಅದು ಕಂಪನಿ ಬಂದ. ಹೇಳ್ತಂದ್ಲು, ಇನ್ಯಾಕೆ ಹೊಕ್ಕಿರ್ ಬಿಡ್ರಿ, ನಮ್ಮ ಹೊಲ್ದಾಗ ರಗಡ್ ಮಂದಿ. ಅಷ್ಟೊತ್ತಿಗೆ ಸೆಟ್ಲ್ ಆಗಿದ್ಲು, ಶಾಣೆ ಆಗಿದ್ಲಿಕ್ಕಿ. ಮತ್ ಮೊದ್ಲ ಶಾಣ್ಯರಾಗಿದ್ರೆ ಪಾಪ ಅದ್ಯಾಕೆ ಅಲ್ಲಿ ಹೋಗಿ ಮಂದಿ ಬಾಗಿಲ್ದಾಗ ನಿಂದಿರ್ಬೇಕಾಗ್ತದೆ, ಬಾಗ್ಲ ಕಾಯ್ಕೋತ ನಿಂದ್ರದ್ ಮಂದಿದು. ನೀವು ಊರಾನ ಸಾವ್ಕಾರರು, ನಿಮ್ಮ ಹೊಲ್ದಾಗ 10 ಮಂದಿ ಕೆಲ್ಸಕ್ಕೆ ಬರ್ತಾರ, ನಿಮ್ಮ ಹುಡುಗ ಹೋಗಿ ಮತ್ತೊಬ್ಬರು ಬಾಗಲ್ದಾಗ ಕೆಲಸ ಮಾಡ್ತೈತಿ. ಇದು ಹೆಂಗಾರ ನಿಮ್ಮ ಮನಸ್ಸಿಗೆ ಒಗ್ಗತೈತಿ ಅಂತ. 20,000ಕ್ಕ 18,000ಕ್ಕ ಹೋಗಿ ಕೆಲಸ ಮಾಡ್ತೈತಿ. ನಿಮ್ಮ ಹೊಲ್ದಾಗ ತಿಂಗಳ 20,000 ರೂಪಾಯಿ ನೀವು ಮಂದಿಗೆ ಕೂಲಿ ಕೊಡ್ತೀರಿ, ಹೆಂಗ್ರ ನಿಮ್ಮ ಮನಸ್ಸು ಒಪ್ತೈತಿ? ಇಲ್ರಿ, ಲಗ್ನ ಸಲಾಗಿ ಮಾಡ್ಬೇಕಾಕತಿ. ಈ ಪರಿಸ್ಥಿತಿ ತಂದವ್ರು ಯಾರಪ್ಪ ನೀವ? ಅದಕ್ಕೆ ನಿಮ್ಗೆ ಎಲ್ಲರಿಗೂ ಹೇಳ್ತೇನೆ, ಮಕ್ಕಳನ್ನ ಹೆಣ್ಣು ಮಕ್ಕಳನ್ನ ಕೊಟ್ಟರು ರೈತರ ಮಕ್ಕಳಿಗೆ ಕೊಟ್ಟೇನೆ ಅನ್ಬೇಕು. ಹಾಲ ಮೊಸರ ತುಪ್ಪ ಮಜ್ಜಿಗೆ ಚಂದಾಗ ಉಣ್ಣಾಕ್ ತಿನ್ನಾಕ ಸಿಗ್ಬೇಕು. ಹೋಗಿ ಬರೀ ಆ ಗೋಬಿ ಮಂಚೂರಿ ಅದು ತಿಂದ ಇದು ತಿಂದ ಹೆಂಡಿ ತಿಂದಂಗ ಅದು. ಅದೇ ಉಂಡಂಗ ಅದು ಹೆಂಡಿ ತಿಂದಂಗ ಅದು. ಜಡ್ಡ ಅವಕ್ಕ ನೆನಪು ಉಳಿತೈತೇನೆ? ಉಳ್ದದ್ದೆಲ್ಲ ಬಿಡ್ರಿ, ಇಟ್ಟತನಾಗಿ ಎಲ್ಲಾನು ಉಳಬಾರ್ದು. ಮತ್ತೆ ಅದು ಉಳ್ದದ್ದೆಲ್ಲಾನು ಹೇಳಿನ ಇದ್ರ ಸಲುವಾಗಿ. ಈಗೇನ್ ನಡೆದೈತಲ್ಲ ಜಗತ್.